ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರುವಂತ ಏನು ಒಂದು ಹಳ್ಳಿಕಾರ್ ರಾಸುಗಳ ಒಂದು ಗೊಂತೆ ನೋಡ್ತಾ ಇದ್ದೀರಾ, ನಮ್ಮ ನಾರಾಯಣ ಸ್ವಾಮಿ ಅವ್ರದ್ದು, ಅಂದ್ರೆ ತರಬರಹಳ್ಳಿ ನಾರಾಯಣ ಸ್ವಾಮಿ ಅವ್ರದ್ದು. ಸದ್ಯಕ್ಕೆ ಅವರನ್ನ ನಾನು ಮಾತಾಡ್ತೀನಿ, ಈ ಒಂದು ಜಾತ್ರೆ ಬಗ್ಗೆ ಒಂದು ಅಭಿಪ್ರಾಯಗಳನ್ನ ನಾನು ಕೇಳ್ಕೊತೀನಿ. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ. ನಮ್ಮ ಹೆಸರು ಟಿ ಎಸ್ ನಾರಾಯಣಸ್ವಾಮಿ ಅಂತ, ಎಚ್ ಕ್ರಾಸ್ ಹತ್ರ ತರಬಳ್ಳಿ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ರೂರಲ್.
ಹಾ
ಹಂಗಾಗಿ ಬೀಜದೋರಿ ಮೂರು ಪೀರಿಯಡ್ ಇಂದ ಕಟ್ಕೊಂಡು ಬರ್ತಾ ಇದೀವಿ.
ಹಾ
ಈಗ ನಾವು ಸ್ಕೂಲ್ ಬಿಟ್ಟಾದ್ಮೇಲೆ ಈಗ ಈಗ ಇದು ನಾ ಜೋಡಿನೇ ಕಟ್ಕೊಂಡ್ಬಿಟ್ಟೆ. ಅವರು ನಮ್ಮ ತಂದೆ ತಾತ ಒಂದು ಕಟ್ಕೊಂತ ಇದ್ರು.
ಹ್ಮ್
ಹಂಗಾಗಿ ನಾವು ಜೋಡಿನೇ ಕಟ್ಕೊಂಡ್ಬಿಟ್ಟು ಏನೋ ಅಲ್ಪ ಸ್ವಲ್ಪ ವ್ಯವಸಾಯನು ಇದರಲ್ಲೇ ಉಡ್ಕೊಂಡೇ ಬಂದ್ಬಿಟ್ಟೆ ನಾನು.
ಮಾಡ್ಕೊ. ಓಕೆ, ಅಂದ್ರೆ ಈಗ ಬೀಚ್ ಅವರಿಗೆ ನೀವು ಸಖತ್ ಫೇಮಸ್ ಆಗ್ಬಿಟ್ಟಿದ್ದೀರ ಹಂಗಾದ್ರೆ.
ಏನೋ ತಕ್ಕ ಮಟ್ಟಿಗೆ ಸರ್, ನಾವೇ ಅಂತ ಹೇಳ್ಕೊಳೋದಲ್ಲ, ಎಲ್ಲಾರು ಮಾಡ್ಲಿ ಸಂತೋಷ.
ಹಾ ಹಾ
ಹಳ್ಳಿಕಾರ್ ಬೆಳೆಸಿ ಹಳ್ಳಿಕಾರ್ ಉಳಿಸಿ ಅಂತ ಹೇಳೋದಕ್ಕೆ ನಾವು ಇಚ್ಛೆ ಪಡ್ತೀವಿ.
ಓಕೆ.
ಎಲ್ಲಾರು ಮಾಡ್ಬೋದು, ಅಂದ್ರೆ ಗುಂಡಿಗೆ ಬೇಕು ಬೀಜದೋರಿ ಅಂದ್ರೆ.
ಹಾ, ಅಂದ್ರೆ ಬೀಜದವ್ರನ್ನ ಕಂಟ್ರೋಲ್ ಮಾಡುವಂತ ಒಂದು ತಾಕತ್ತು, ಕೆಪಾಸಿಟಿ ಇರ್ಬೇಕು.
ಕಂಟ್ರೋಲ್ ಮಾಡೋ ಕೆಪಾಸಿಟಿ ಬೇಕು. ಕೆಪಾಸಿಟಿ ಇದ್ರೆ ಎಲ್ಲಾರು ಮಾಡ್ಬೋದು, ಏನ್ ತಪ್ಪೇನಿಲ್ಲ.
ಹಾ, ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಅಂದ್ರೆ ಬೀಜದವ್ರಿಗೆ ಕರ್ಕೊಂಡ್ ಬಂದಿದ್ರಿ?
ಬೀಗ ಮೂರ್ ಜ ಕರ್ಕೊಂಬಂದಿತ್ತು ಸರ್ ಬೀಜದೋರಿನ.
ಮೂರ್ ಮೀರು ಮೂರು ಬೀಜದವ್ರಿಗೆ.
ಇದು ಇದ್ರ ಮ ಅಪ್ಪ ಮಗ, ಅದು ತಮ್ಮ.
ಹಾ, ಇದು ಮಧ್ಯದಲ್ಲಿರೋದು ಅಪ್ಪ, ಈ ಕಡೆ ಹಾ, ಇದ್ರ ತಮ್ಮನ ಅಣ್ಣ ತಮ್ಮ.
ಮಧ್ಯದ ಅಪ್ಪ ಮಗ, ಅದು ತಮ್ಮ, ಅಣ್ಣ ತಮ್ಮ, ಇದ್ರ ಮಗನೇ ಇದು
ಓಕೆ, ಈಗ ಇದಕ್ಕೆ ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಸರ್. ಇದು ಈಗ ಅಲ್ಲ, ಈಗ ಉದುರಿಸಿದೆ ಅಲ್ಲ ಈಗ.
ಹಾ,
ಹಂಗಾಗಿ ಇದೀಗ ಅಧಿಪತಿ ಅಂತ ನಾಮಕ ಇದು ಬರ್ತಡೇ ಮಾಡಿದೀವಿ, ಅಧಿಪತಿ ಅಂತ.
ಹೆಸರಿಟ್ಟಿದ್ದೀರಾ ಅಧಿಪತಿ ಅಂತ. ಈಗಲ್ಲಾಗಿದೆ.
ಈಗೆಲ್ಲ ಇದೆ ಸರ್, ಇನ್ನೂ ಚಾಲೂ ಮಾಡಿಲ್ಲ.
ಹಾ,
ಜನವರಿ ಎಂಡಿಂದ ಹಬ್ಬ ಮಾಡಿಬಿಟ್ಟು ಚಾಲೂ ಮಾಡ್ತೀವಿ, ಚಾಲೂ ಮಾಡ್ತೀವಿ.
ಚಾಲು ಮಾಡ್ತೀರಾ? ಈಗ ಅಕಸ್ಮಾತ್ ಕೊಡೋದಂದ್ರೆ ಏನ್ ರೇಟ್ ಹೇಳಿ?
ಇಲ್ಲ ಸರ್, ಸೇಲಿಂಗ್ ಇಲ್ಲ, ಬಾಯಿ ಬಿಚ್ಚರೆ ಕೆಟ್ಟವೆ, ಅಲ್ಲಿ ಪದಾರ್ಥ ಇಲ್ಲ, ಹಂಗಾಗ್ಬಿಟ್ಟಿದೆ ಈಗ.
ಯಾವುದು ಸೇಲಿಂಗ್ ಇಲ್ಲ. ಹಾ, ಪದಾರ್ಥ ಇಲ್ಲ. ಓಕೆ, ಇದು ತಂದೆ ಅಲ್ವಾ?
ಹಾ ಹಾ ಇದು ತಂದೆ, ಇದು ಮಗ
ಓಕೆ, ಇದಕ್ಕೆ ಏನೆಲ್ಲಾಗಿದೆ ಸರ್?
ಸರ್. ಇದು ಕಡೆಯಲ್ಲಿ ಬಂತು, ನಮ್ಮ ಹತ್ರ ಬಂದು ಮೂರು ವರ್ಷ ಆಯ್ತು.
ಕಡೆಯಲ್ಲಿ ಬಂದು ಮೂರುವರೆ ವರ್ಷ.
ಆ ಇದು ಮೂರ್ ತಿಂಗಳಾದ್ಮೇಲೆ ಇದನ್ನ ಬಂದು ಕ್ರಾಸಿಂಗ್ ಮಾಡಿಸ್ಕೊಂಡ್ರು ವಿನಯ್ ಅಂತ, ಅವ್ರ ಮನೆಗೆ ಹುಟ್ಟಿತ್ತು.
ಹಾ, ಅವ್ರು ಪುನಃ ನೀವು ತಗೊಂಡ್ ಬಂದ್ರ?
ಪುನಃ ನಾವು ತಗೊಂಡಿದ್ದೀವಿ ಅದನ್ನ.
ಇದು ಅಷ್ಟೇ, ಏನ್ ಕೊಡುವಂಥದ್ದೇನಿಲ್ಲ.
ಇಲ್ಲ, ಯಾವ ಸೇಲ್ಗಿಲ್ಲ
ಈಗ ಕ್ರಾಸಿಂಗ್ ಅಂತ ಹೇಳಿದ್ರಿ ಅಲ್ವಾ, ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ತಾವು?
ಸರ್. ಸಾವಿರ ಮಾಡಿದೀವಿ, ಏನಾದ್ರೂ ಬಹಳ ಖರ್ಚು ಬರ್ತದೆ.
ಹಾ ಹಾ
ಏನು ಹಿಂದಿನಿಂದ ಮಾಡ್ಕೊಂಡು ಬಂದಿದೀವಿ ಅಂತ ಮಾಡ್ತಾ ಇದೀವಿ.
ಹಾ,
ಆದ್ರಿಂದ ಏನೋ ಚಾಲನೆ ನಡ್ಸ್ಕೊಂಡು ಹೋಯ್ತಾ ಇದೀವಿ.
ಏನೋ ಇರ್ಲಿ ಅಂತ ಅಂದ್ಬಿಟ್ಟು.
ಆ ಹಸನು ಸಾಕೋರು ಬೇಕು, ನಮ್ಮಂತವ್ರು ಇದ್ದಾಗ ಓರಿನೂ ಬೇಕು, ಹಸನು ಬೇಕು, ಒಳ್ಳೆ ಕರನು ಬಿಡ್ತವೆ.
ಹಾ ಹಾ,
ಹಂಗಾಗಿ ಅದನ್ನ ತಳಿ ಉಳಿಸ್ಕೊಂಡು ಹೋಯ್ತಾ ಇದೀವಿ.
ತಳಿ ಉಳಿಸ್ಬೇಕು ಅಂತಂದ್ರೆ ನಾವು ಸ್ವಲ್ಪ ನಮ್ದು ಏನಾದ್ರು ಕೊಡುಗೆ ಅನ್ನೋದು ಇರ್ಬೇಕು.
ಬೇಕು ಸರ್, ಬೇಕು.
ಎಲ್ಲ ಕಮರ್ಷಿಯಲ್.
ಹಸ ಸಾಕೋರು ಬೇಕು, ಓರಿ ಇಟ್ಕೊಳ್ಳೋರು ಬೇಕು.
ಹಾ, ಬಿತ್ತನೆ.
ಎರಡೂ ಇದ್ರೆ ಒಳ್ಳೆ ತಳಿ ಅಂತೂ ಬೀಳೋದ್ರ ಡೆಫಿನೆಟೇ ಇಲ್ಲ.
ಹಾ ಹಾ, ಓಕೆ. ಈಗ ಇದನ್ನು ಏನು ಕೊಡುವಂಥದ್ದು ಏನಿಲ್ಲ ನಿಮ್ಮ ಹತ್ರ, ಯಾವ್ದೂ ಇಲ್ಲ.
ಇಲ್ಲ ಸರ್, ಯಾವುದು ಕೊಡಲ್ಲ, ಯಾವುದು ಕೊಡಲ್ಲ.
ಈಗ ಇದ್ರ ತಮ್ಮ ಅಲ್ವಾ ನೀವ್ ಹೇಳಿದ್ದು?
ಇದು ತಮ್ಮ, ಇದು ಅಣ್ಣ, ಇದು ತಮ್ಮ.
ಇದಕ್ಕೇನೆಲ್ಲಾಗಿದೆ? ಇದಕ್ಕೇನೆಲ್ಲಾಗಿದೆ ಸರ್?
ಇದಕ್ಕೇನು ಹೆಸರಿಟ್ಟಿಲ್ಲ ಇವೆರಡೂನು.
ಹಾ
ಇದು ಹಾಕೊಂಬಂದು ಒಂದ್ ಎಂಟು ತಿಂಗಳಾಯ್ತು. ಈ ಕ್ರಾಸಿಂಗ್ ಆಗವ, ಇನ್ನೂ ಏನು ಬಿದ್ದಿಲ್ಲ.
ಹಾ ಹಾ,
ಅಂದ್ರೆ ಇದ್ರಿಗೂ ಅಲ್ಲಿ ಒಳ್ಳೆ ಕರ ಬಿದ್ದವೆ, ಒಳ್ಳೆ ಕರ ಬಿದ್ದಾವೆ.
ಒಳ್ಳೆ ಕರ ಬಿದ್ದಿದೆ.
ತೋಟಗೆರೆ ಅಂತ ಅಲ್ಲಿ ಇವರು ಹೊಸದಾಗಿ ಒಂದು ಕರ ಕಟ್ಕೊಂಡವ್ರೆ ಒಂದ್ ಜೋಡಿನ, ಅವ್ರ ಹತ್ರ ಒಂದಿದೆ ಒಳ್ಳೆ ಕರ, ಸೂಪರ್ ಕರ ಬಿದ್ದಾವೆ.
ಹಾ ಹಾ ಹಾ, ಒಳ್ಳೆ ಕರ.
ಒಟ್ಟಲ್ಲಿ ಈಗ ಹ್ಮ್
ಇದ್ರಿಗೆ ಹೇಳಂಗಿಲ್ಲ ಬಿಡಿ. ಆ, ಈಗ ಅದ್ರ ಅಪ್ಪ ಏನ್ ಮಾಡ್ತೋ ಬಸ್ತಿವರಿ, ಆ ಹೆಸರು ಇದು ಮಾಡ್ತಾ ಇದೆ.
ಹಾ
ಬಂದು ನಿಂತ್ಕೊಳ್ಳಿ ಸರ್, ಏನು ಮಾಡೋದು ಇಲ್ಲ ಭದ್ರ ಹುಷಾರ್.
ಈಗ ಸ್ವಲ್ಪ ಬೀಜದವ್ರು ಅಂದ್ರೆ ಸ್ವಲ್ಪ ಅಗ್ರೆಸಿವ್ ಅಂತ ಹೇಳ್ತಾರಲ್ವಾ?
ಅಗ್ರೆಸಿವ್ ಅಂದ್ರೆ ಎಲ್ಲ ಹಂಗಿರಲ್ಲ.
ಹಾ
ಯಾವ ಒಂದೊಂದು ಈಗ ಇದ್ರಪ್ಪ ಬಸ್ತಿವರಿ ಏನೋ ಇದು ಮಾಡ್ತೋ ಅದ್ರ ಹೆಸರು ಇದು ಮಾಡ್ತಾ ಇದೆ.
ಹಾ ಹಾ ಹಾ
ಬಹಳ ರ್ಯಾಶು, ಒಬ್ರಂತೂ ಬಿಟ್ಟು ಸಾಧನೆ ಮಾಡಕ್ ಸಾಧ್ಯ ಇಲ್ಲ. ಇಬ್ರು ಇರ್ಲೇಬೇಕು, ಇಬ್ರು ಇರ್ಲೇಬೇಕು.
ಈಗ ಇಬ್ರು ಇರ್ಲೇಬೇಕು, ಇದಕ್ಕೂ ಇಬ್ರು ಇರ್ಬೇಕು ಹಂಗಾದ್ರೆ ಯಾವುದೇ ಬೀಜ.
ಇಲ್ಲ ಇಲ್ಲ, ಇದು ಸಾಧವಾಗಿದೆ, ಅದು ಸಾಧವಾಗಿದೆ.
ಹಾ ಹಾ
ಆದ್ರೂ ಇಲ್ಲಿಂದ ಆಚೆಗಿಂದ ಶುರು ಅದು ಕಳನು
ಹಾ ಅಂದ್ರೆ ಸ್ವಲ್ಪ ಸ್ವಲ್ಪ ಕದರ್
ಕಾದರ ಬಹಳ ಅವು ಬ್ರೆಡ್ ಲೈನ್ ಹಂಗೆ.
ಬ್ಲಡ್ ಲೈನ್.
ಇದೇನೋ ಈಗ ಸದ್ಯಕ್ಕಿದೆ, ಇನ್ನು ಚಾಲು ಮಾಡ್ತವೆ, ಹೋಗ್ತಾ ಹೋಗ್ತಾ ಇದೆ ಚಾಲು.
ಹಾ ಹೋಗ್ತಾ ಹೋಗ್ತಾ. ಓಕೆ ಸರ್, ಈಗ ನೀವು ಮತ್ತೆ ನಿಮ್ಮ ಮಕ್ಕಳು ಸೇರ್ಕೊಂಡು ಈ
ಇಲ್ಲ, ಅವ್ರಿಗೂ ಬಹಳಷ್ಟು ಪ್ರೀತಿ ಇದೆ.
ಹಾ ಹಾ
ಆ ಅದನ್ನು ಮಾಡ್ಕೊಂಡು ಅವರು ಉಳಿಸ್ಕೊಂಡು ಹೋಗ್ಲಿ.
ಉಳಿಸ್ಕೊಂಡು ಜಾಸ್ತಿ ಇದೆ.
ಬಹಳಷ್ಟು ನಮಗಿಂತ ಜಾಸ್ತಿ ಇದೆ, ಜಾಸ್ತಿ ಇದೆ.
ಓಕೆ, ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಯಾವ ಒಂದು phone number?
Phone number double nine eight six zero six six nine three nine.
ಹಾ okay okay, thank you sir.
Thank you sir. Telugu లేవు లేవు.